ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ರಿಯಾಯಿತಿ ದರದಲ್ಲಿ ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಡಾಕ್ಟರ್ ಶಾಲಿನಿರವರ ನೇತೃತ್ವದಲ್ಲಿ ಬೆಂಗಳೂರು ಡೆಂಟಲ್ ಕ್ಲಿನಿಕ್ ಅನ್ನು ಕುಣಿಗಲ್ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಡಾಕ್ಟರ್ ರಂಗನಾಥ್ ಪದ್ಮರಾಜ್ ಗಂಗಾಧರ್ ಅವರ ಅಮೃತ ಹಸ್ತದಿಂದ ಬೆಂಗಳೂರು ಡೆಂಟಲ್ ಕ್ಲಿನಿಕ್ ಅನ್ನು ಉದ್ಘಾಟಿಸಲಾಯಿತು.
ಕ್ಲಿನಿಕ್ಕನ್ನು ನಮ್ಮ ಏರಿಯಾದಲ್ಲಿ ರಾಜಾಜಿನಗರಲ್ಲಿ ಇವತ್ತು ಉದ್ಘಾಟನೆ ಮಾಡಲಿಕ್ಕೆ ಕರೆಸಿ ನನ್ನನ್ನು ಆಹ್ವಾನ ಕೊಟ್ಟಿದ್ದರು. ಇದು ಒಂದು ಹೆಲ್ತ್ ಕೇರಲ್ಲಿ, ಡೆಂಟಲಲ್ಲಿ, ಡೆಂಟಲ್ ಕೇರ್ ಭಾಳಷ್ಟು ಅತ್ಯವಶ್ಯಕವಾದಂಥದ್ದು, ಮೂಲಭೂತ ಹಕ್ಕಾಗಿದೆ. ಮೊದಲೆಲ್ಲ ಡೆಂಟಲ್ದು ಯಾರೂ ಕೇಳ್ತಿರ್ಲಿಲ್ಲ. ಈಗೆಲ್ಲ ನಮ್ಮ ಲೈಫ್ ಎಕ್ಸ್ಪೆಕ್ಟೆನ್ಸಿ 60ಯಿಂದ 72 ಇಯರ್ಸ್ ಹೋಗಿರೋದ್ರಿಂದ ಡೆಂಟಲ್ ಕೇರ್ ಭಾಳ ಇಂಪಾರ್ಟೆಂಟ್ ಇರೋ ಒಂದು ಹಿನ್ನೆಲೆಯಲ್ಲಿ ಭಾಳಷ್ಟು ಜನ ವಯಸ್ಕರಿಗೆ ಹಲ್ಲಿನ ಬೇನೆಗಳು ಬಂದಿರೋಂಥ ಒಂದು ವ್ಯವಸ್ಥೆಯಲ್ಲಿ ಇವತ್ತು ನಮ್ಮ ಡಾಕ್ಟರ್ ಶಾಲಿನಿ ಅವರು ಇಲ್ಲಿ ವಿಶೇಷವಾದಂಥ ರೆಸಿಡೆನ್ಷಿಯಲ್ ಕಾಲೋನಿಲಿ ಒಂದು ಡೆಂಟಲ್ ಸಣ್ಣ ಪಾಲಿಕ್ಲಿನಿಕ್ಕನ್ನು ಓಪನ್ ಮಾಡಿರೋಂಥದ್ದು ಸಂತೋಷದ ವಿಚಾರ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಇದು ಪ್ರತಿಯೊಬ್ಬರು ತಮ್ಮ ಹಲ್ಲಿನ ಕೇರ್ನ ತೆಗೆದುಕೋಬೇಕು ಅನ್ನೋದನ್ನು ನಾನೊಬ್ಬ ಡಾಕ್ಟ್ರಾಗಿ ಕೇಳ್ಕೊತಾ ಇದ್ದೇನೆ. ಸೊ ಹಾಗಾಗಿ ನಾನು ಸಹ ಅವ್ರ ಜೊತೆ ಬಂದು ಯಶಸ್ಸು ಕಾಣಲಿ ಅಂತ ಹಾರೈಸಿ ಹೋಗ್ತಾ ಇದ್ದೇನೆ.
ಕೇರ್ ಮಾಡ್ತಾರೆ ನಮ್ಮ ಮಂಜುನಾಥ ನಗರದಲ್ಲಿ. ಅವ್ರಿಗೂ ಎಲ್ಲ ಶುಭವಾಗಲಿ, ಜನಕ್ಕೆ ಒಂದು ಒಳ್ಳೆಯದು ಆರೋಗ್ಯ ಇರುವಂಥದ್ದು ಒಂದು ಟ್ರೀಟ್ಮೆಂಟ್ ಕೊಡಲಿ ಅಂತ ಹೇಳಿ ಒಳ್ಳೆಯದಾಗಲಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗಣೇಶ್. ಇಲ್ಲಿ ನಾವು ರಾಜಾಜಿನಗರ ಮಂಜುನಾಥ್ ನಗರಲ್ಲಿ, ಇವರು ನಮ್ಮ ಮಿಸ್ಸಸ್ ಡಾಕ್ಟರ್, ಡೆಂಟಲ್ ಡಾಕ್ಟರ್. ಇಲ್ಲಿ ನಾವು ಇವತ್ತು ಡೆಂಟಲ್ ಕ್ಲಿನಿಕ್ನ ಓಪನ್ ಮಾಡಿದ್ದೀವಿ. ಇಲ್ಲಿಗೆ ನಾವು ಮುಖ್ಯ ಅಧ್ಯಕ್ಷರಾಗಿ ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬ್ರನ್ನ ಕರೆದಿದ್ದೀವಿ, ಅವರು ಬರ್ತಾ ಇದ್ದಾರೆ. ಪುಟ್ಟಣ್ಣ ಸಾಹೇಬ್ರನ್ನ ಕರೆದಿದ್ದೀವಿ, ಸುರೇಶ್ ಕುಮಾರ್ ಸಾಹೇಬ್ರನ್ನ ಕರೆದಿದ್ದೀವಿ. ಎಲ್ಲ ಉದ್ಘಾಟನೆಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಅವರಿಗೆ ಸಮಯ ಇನ್ನ ಬಂದಿಲ್ಲ, ಬರ್ತಾರೆ. ಬರುವಾಗ ನಾವು ನೋಡುವ. ಈಗ ನಮ್ಮ ಪದ್ಮರಾಜ್ ಸಾಹೇಬ್ರು ಬಂದಿದ್ದರು, ಅವರು ಓಪನ್ ಮಾಡಿದ್ದಾರೆ. ಆಮೇಲೆ ನಾವು ಇಲ್ಲಿಗೆ ಅವರು ಟ್ರೀಟ್ಮೆಂಟ್ ಇಲ್ಲಿ ತುಂಬ ಎಲ್ರಿಗೂ ಫಸ್ಟ್ ಒನ್ ಮಂತ್ಗೆ ಎಲ್ಲ ಫ್ರೀ ಸರ್ವಿಸ್ ಆಗಿ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ವಿ. ಎಲ್ರಿಗೂ ಉಚಿತವಾಗಿ ಸರ್ವಿಸ್ ಇದೆ. ಕೆಲವೊಂದು ಮಾತ್ರ ಚಾರ್ಜಸ್ ಇರುತ್ತೆ. ಆ ಥರ ಎಲ್ಲರೂ ಉಪಯೋಗಿಸಿ ಅಂತ ನಾನು ಎಲ್ರಿಗೂ ದಯವಿಟ್ಟು ಕೇಳ್ತೀನಿ.
ನಾನು ಡಾಕ್ಟರ್ ಶಾಲಿನಿ ಅಂತ. ಇಲ್ಲಿ ಬ್ಯಾಂಗ್ಳೂರ್ ಡೆಂಟಲ್ ಕ್ಲಿನಿಕ್ ಅಂತ ಮಂಜುನಾಥ್ ನಗರಲ್ಲಿ ಓಪನ್ ಮಾಡಿದ್ದೀವಿ. ಈ ಏರಿಯಾದಲ್ಲಿ ಇದು ಸ್ವಲ್ಪ ಅಡ್ವಾನ್ಸ್ ಕ್ಲಿನಿಕ್ಕು. ಆಲ್ಮೋಸ್ಟ್ ಎಲ್ಲ ಇನ್ಸ್ಟ್ರೂಮೆಂಟ್ಸು, ಎಲ್ಲ ಥರ ಚಿಕಿತ್ಸೆನೂ ಇಲ್ಲಿ ಮಾಡ್ತೀವಿ ನಾವು. ಬಡವ್ರಿಗೆ ಆದಷ್ಟು ಉಚಿತವಾಗಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಅದಕ್ಕೆ ಮತ್ತು RCT ಟ್ರೀಟ್ಮೆಂಟಲ್ಲೆಲ್ಲ 50% ಕನ್ಸೆಷನ್ ಮಾಡೋಣ ಅಂತ ಇದು ಮಾಡ್ಕೊಂಡಿದ್ದೀವಿ. ಎಲ್ಲರಿಗೂ ಡೆಂಟಲ್ ಟ್ರೀಟ್ಮೆಂಟ್ ರೀಚ್ ಆಗಲಿ ಅನ್ನೋದಷ್ಟೇ. ಡೆಂಟಲ್ ಟ್ರೀಟ್ಮೆಂಟ್ ಸ್ವಲ್ಪ ಕಾಸ್ಟ್ಲಿ ಇರೋದ್ರಿಂದ ನೋವಿದ್ರೂ ಕೂಡ ಎಲ್ಲರೂ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ ಹಲ್ಲು ಕಿತ್ಕೊಳ್ತಾರೆ. ಆದಷ್ಟು ನಿಮ್ಮ ಹಲ್ಲನ್ನ ಉಳಿಸೋದಕ್ಕೆ ಪ್ರಯತ್ನ ಪಡೋಣ, ಯಾಕಂದರೆ ಎಲ್ಲರಿಗೂ ಹೋಗಲಿ ಅಂತ ಇಂಪ್ಲಾಂಟ್ ಸರ್ವೀಸು ಮಾಡೋಣ ಅಂತ ಇದ್ದೀವಿ. ಆದಷ್ಟು ಹೊರಗಡೆ ಮಾಡೋದಕ್ಕಿಂತ ಕಡಿಮೆಗೆ ಮಾಡೋಣ ಅಂತ ಇದ್ದೀವಿ. ಯಾಕಂದರೆ ಚಿಕ್ಕ ವಯಸ್ಸಲ್ಲೇ ಚಿಕ್ಕ ಮಕ್ಕಳು ಅದು ಸೊ ಬಡವ್ರಿಗೆಲ್ಲ ಹಲ್ಲು ಟ್ರೀಟ್ಮೆಂಟ್ ಮಾಡಿಸ್ಕೊಳಕ್ಕಾಗದೆ ಹಲ್ಲು ಕಿತ್ತಾಕ್ಬಿಡ್ತಾರೆ ತಂದೆ ತಾಯಿ ಕರ್ಕೊಂಡೋಗಿ ಗೌರ್ಮೆಂಟ್ ಹಾಸ್ಪಿಟಲ್ಸ್ಗೆ. ಅದೆಲ್ಲ ಮಾಡಬಾರ್ದು. ಅದಕ್ಕೆ ಎಲ್ಲ ಚಿಕ್ಕ ಬೇಸಿಕ್ ಲೆವೆಲಲ್ಲಿ ಇರೋರ್ಗೂ ಕೂಡ ಟ್ರೀಟ್ಮೆಂಟ್ ರೀಚ್ ಆಗಬೇಕು, ಡೆಂಟಿಸ್ಟ್ರಿ ಬಗ್ಗೆ ಎಲ್ಲರಿಗೂ ಗೊತ್ತಾಗಬೇಕು ಅಂತ.
Thank you, madam.